ದೇವತಾ ಶ್ರೀರಾಮಯ್ಯ ಶೆಟ್ಟರು ಮೂಲತಃ ಚಿಂತಾಮಣಿಯ ಹತ್ತಿರದ ಹಳ್ಳಿಯವರು. ನಂತರ ವ್ಯಾಪಾರಕ್ಕಾಗಿ ಬೆಂಗಳೂರಿಗೆ ಬಂದು ನೆಲೆಸಿದರು. ಹಂತ ಹಂತವಾಗಿ ವ್ಯಾಪಾರವನ್ನು ಬೆಳೆಸ್ತಾ ಅಭಿವೃದ್ಧಿಯನ್ನು ಕಂಡವರು. ಅವರ ಸಹಾಯ ಹಸ್ತ ಎಂಥವರಿಗಾಗಿಯೂ ಯಾವಾಗಲೂ ಕೂಡ ತೆರೆದೇ ಇತ್ತು. ಒಂದು ಬಾರಿ ಅವರಿಗೆ ಸಂಸಾರ ಸಮೇತ ತಲೆಕಾಡಿನ ಪಂಚಲಿಂಗ ದರ್ಶನಕ್ಕೆ ಹೋಗಬೇಕು ಅನ್ನೋ ಅಪೇಕ್ಷೆ ಆಯಿತು. ಆ ದೇವಸ್ಥಾನಗಳು ಸಂಪೂರ್ಣವಾಗಿ ಮರಳಿನಿಂದ ಮುಚ್ಚಿ ಹೋಗಿರೋದ್ರಿಂದ ಅವುಗಳ ದರ್ಶನ 14 ವರ್ಷಗಳಿಗೊಮ್ಮೆ ಮಾತ್ರ ಸಾಧ್ಯ ಆಗ್ತಿತ್ತು. ಆ ಸಲ ಅವರಿಗೆ ವ್ಯವಹಾರದ ಕೆಲಸ ಹೆಚ್ಚಾಗಿದ್ದರಿಂದ ಹೋಗುವುದಕ್ಕೆ ಆಗಿರಲಿಲ್ಲ. ಮತ್ತೆ 14 ವರ್ಷ ಕಾಯಬೇಕಾಯಿತು. ಮತ್ತೊಮ್ಮೆ ಆ ಕಾಲ ಬಂದಾಗ ಶ್ರೀರಾಮಯ್ಯ ಶೆಟ್ಟರಿಗೆ 75 ವರ್ಷ ಆಗಿತ್ತು. ಅವರ ಧರ್ಮಪತ್ನಿ ರಂಗಮ್ಮನವರಿಗೆ 65. ತಮ್ಮ ಮೊಮ್ಮಗನನ್ನ ಜೊತೆಗೆ ಕರೆದುಕೊಂಡು ಕ್ಷೇತ್ರ ದರ್ಶನಕ್ಕೆ ಹೊರಟು. ಉರಿಬಿಸಿಲು, ಎಲ್ಲಿ ನೋಡಿದರಲ್ಲಿ ಮರಳರಾಶಿ. ರಾಮಯ್ಯ ಶೆಟ್ಟರು ಹಾಗೂ ದಂಪತಿಗಳದ್ದು ಒಂದೇ ಹಠ, ದೇವರ ದರ್ಶನಕ್ಕೆ ಹೋಗುವಾಗ ಕಾಲಿನಲ್ಲಿ ಪಾದರಕ್ಷೆಯನ್ನು ಧರಿಸಬಾರ್ದು ಅಂತ. ಬರಿಗಾಲಿನಲ್ಲಿ ಬೆಂಕಿಯಂತ ಮರಳಿನ ಮೇಲೆ ನಡೆಯುತ್ತಾ ಹೊರಟು. ರಂಗಮ್ಮನವರದು ಕೊಂಚ ಸ್ಥೂಲಕಾಯ. ಮೊಮ್ಮಗನಿಗೆ ಹೇಳಿದ್ರು, ಸಣ್ಣ ವಯಸ್ಸಿನಲ್ಲಿ ದೇವರ ದರ್ಶನದ ಭಾಗ್ಯ ಸಿಗಲಿಲ್ಲ, ಈಗ ಈ ವಯಸ್ಸಿನಲ್ಲಿ ಅವನು ಕರೆಸ್ಕೊಳ್ತಿದ್ದಾನೆ. ಕಷ್ಟಪಟ್ಟು ನಡೆದ್ರು. ಸಂಭ್ರಮದಿಂದ 5 ದೇವಸ್ಥಾನಗಳ ದರ್ಶನ ಕೂಡ ಮಾಡಿದ್ರು. ಯಾತ್ರೆ ಸಾರ್ಥಕ ಆಯಿತು ಅನಿಸ್ತು. ಆಗ ಮಧ್ಯಾಹ್ನ ಸುಮಾರು 2-3 ಗಂಟೆ ಆಗಿರಬೇಕು. ಒಂದು ದೇವಸ್ಥಾನದ ಹಿಂದೆ ಸರಿಯಾದ ಸ್ಥಳವನ್ನು ನೋಡಿ ಕುಳಿತುಕೊಂಡ್ರು. ಮನೆಯಿಂದ ಕಟ್ಕೊಂಡು ಬಂದಂಥ ಬುತ್ತಿಯನ್ನು ಊಟ ಮಾಡಬೇಕು ಅಂತೇಳಿ ತೆರೆದು ತಂದಿದ್ದನ್ನು ಬೇರೆ ಬೇರೆ ಬಾಳೆ ಎಲೆಗಳನ್ನು ಹಾಕಿ ರಂಗಮ್ಮನವರು ಕೊಟ್ಟರು. ರಾಮಯ್ಯ ಶೆಟ್ಟರು ಊಟವನ್ನು ಮಾಡಿ ಎಲೆಯನ್ನು ಮಡಿಸಿ ಸ್ವಲ್ಪ ದೂರ ಹೋಗಿ ಎಲೆಯನ್ನು ಬಿಸಾಕಿ ಬಂದರು. ಬಂದಂಥ ಶೆಟ್ಟರ ಮುಖದ ಮೇಲೆ ಆತಂಕ. ಆ ಕಡೆ ಈ ಕಡೆ ಹೋಗ್ತಾರೆ, ಎಲ್ಲಿ ನೋಡ್ತಾರೆ, ಮತ್ತೆ ಸ್ವಲ್ಪ ಹಿಂದೆ ಹೋಗ್ತಾರೆ, ಮತ್ತೆ ನೋಡ್ತಾರೆ. ರಂಗಮ್ಮನವರಿಗೆ ಯಜಮಾನರಿಗೆ ಆತಂಕವಾಗಿದ್ದು ತಿಳಿತು. ಕಾರಣ ಏನು ಅಂತ ಗೊತ್ತಾಗಲಿಲ್ಲ. ಏನಾದರೂ ಬೇಕಿತ್ತಾ ಅಂತ ಹೇಳಿ ಕೇಳಿದ್ರು. ಆಗ ಶ್ರೀರಾಮಯ್ಯ ಶೆಟ್ಟರು ಹೇಳಿದ ಮಾತು ಅದ್ಭುತ. ಏನಿಲ್ಲ, ನಾನು ಊಟ ಮಾಡಿ ಎಲೆ ಎಸೆದು ಬಂದೆನಲ್ಲ, ಪಾಪ ಹಸಿದ ನಾಯಿಯೊಂದು ಎಲೆಯಲ್ಲಿ ಏನಾದರೂ ಸಿಕ್ತಾ ಅಂತ ಹೇಳಿ ನೋಡ್ತಾ ಇತ್ತು. ನಾನು ಎಲೆಯನ್ನು ಏನನ್ನು ಬಿಡದೆ ಚೊಕ್ಕಟ ಮಾಡಿಬಿಟ್ಟಿದ್ದೆ. ಆ ನಾಯಿ ಎಷ್ಟು ನೊಂದ್ಕೊಳ್ತು ಅಂತ ಹೇಳಿ ಹೇಳಿದ್ರು.
ಅದಕ್ಕೆ ಏನಾದರೂ ಇನ್ನಷ್ಟು ಮಿಕ್ಕಿದ್ರೆ ತೆಗೆದುಕೊಂಡು ಹೋಗಿ ಹಾಕಿ ಬರಬೇಕು ಅಂದ್ಕೊಂಡೆ ಅಂದರು. ಆಗ ರಂಗಮ್ಮನವರು ಉಳಿದಿದ್ದ ಒಂದಿಷ್ಟು ಮತ್ತು ತಮ್ಮ ಎಲೆಯಲ್ಲಿ ಇದ್ದಂಥ ಸ್ವಲ್ಪವನ್ನು ತೆಗೆದು ಮತ್ತೊಂದು ಎಲೆಯಲ್ಲಿ ಹಾಕಿಕೊಟ್ರು. ಅದನ್ನು ನಾಯಿಗೆ ಹಾಕಿ ಬಂದ ಮೇಲೆ ಶ್ರೀರಾಮಯ್ಯ ಶೆಟ್ಟರ ಮುಖದಲ್ಲಿ ತೃಪ್ತಿ ಇತ್ತು. ವ್ಯವಹಾರದಲ್ಲಿ ಕೋಟಿಗಟ್ಟಲೆ ಹಣವನ್ನು ಗಳಿಸಿದರೂ ಒಂದು ಹಸಿದ ನಾಯಿಯ ಸಂಕಟವನ್ನು ಅರ್ಥ ಮಾಡಿಕೊಂಡು ಸ್ಪಂದಿಸಿ ಮನುಷ್ಯತ್ವವನ್ನು ಮೆರೆದವರು ಶ್ರೀರಾಮಯ್ಯ ಶೆಟ್ಟರು. ಅವರ ಮನೆತನಕ್ಕೆ ಬಂದ ಹೆಸರು ದೇವತಾ ರಾಮಯ್ಯ ಶೆಟ್ಟರು ಅಂತ. ಅದು ಅನ್ವರ್ಥಕವು. ಅದೆಂಥ ಬಾಳನ್ನು ನಡೆಸಿದವರು ಅವರು. ಅದಕ್ಕೆಂದೇ ಕೆಲವರು ಎಂದೆಂದಿಗೂ ಪ್ರಾತಃ ಸ್ಮರಣೀಯವಾಗಿ ಉಳ್ಕೋತಾರೆ. ಬಹುಶಃ ಈ ಕತೆ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.